I ಒಂದು ತಿಂಗಳ ಟೈಮ್ ಕೊಡ್ಸಿದೆ. ಮತ್ತು ಪೊಲೀಸ್ ಇಲಾಖೆದವ್ರಿಗೆ ಅವರ ದಂಪತಿ ಜೋಡಣೆ ಇರ್ಬೋದು, ಅಲ್ಲಿಂದ ಕನಿಷ್ಠ ಒಂದು ಪೊಲೀಸ್ ಅಧಿಕಾರಿಗಳು ಎರಡು ವರ್ಷರೇ ಒಂದು ಪೊಲೀಸ್ ಸ್ಟೇಷನ್ದಾಗ ಕೆಲಸ ಮಾಡಬೇಕು. ನೀವು ಒಂದು ವರ್ಷದ ಮಾಡಿರ್ತೀರಿ, ಒಂದು ವರ್ಷನಾಗ ಏಳೆಂಟು ತಿಂಗಳು ಯಾವ ಕ್ರಿಮಿನಲ್ ಅದಾನ, ಯಾವ ಏನು ಅದಾನ ತಿಳ್ಕೊಬೇಕಾದ್ರೆ ಒಂದು ವರ್ಷ ಬೇಕು ಒಂದು ಅಧಿಕಾರಿಗೆ. ಏಳೆಂಟು ತಿಂಗಳು ಇರ್ಲಕ್ಕ ಎಮ್ ಎಲ್ ಎಗಳು ವಸೂಲಿಗೆ ಚಾಲು ಮಾಡ್ತಾರೆ, ಮತ್ತು ನೀನು ವರ್ಗಾವಣೆ ಮಾಡ್ತೀನಿ ರೊಕ್ಕ ಕೊಡುತ್ತೆ. ಸರ್ಕಾರ ಒಪ್ಕೊಂಡಿದೆ, ಹೋಮ್ ಮಿನಿಸ್ಟರ್ ಒಪ್ಕೊಂಡಾರೆ, ಎರಡು ವರ್ಷ ಕನಿಷ್ಠ ಯಾವ ಪೊಲೀಸ್ ಸ್ಟೇಷನ್ದಲ್ಲಿ ಅಧಿಕಾರಿ ಇರ್ತಾರೆ ಅವ್ರನ್ನೇ ಮುಂದುವರ್ಸ್ಬೇಕು. ಇವೆಲ್ಲ ಒಳ್ಳೆಯ ನಿರ್ಣಯಗಳೇ ಆಗ್ಯಾವ. ಯಾಕಂದ್ರೆ ಸರ್ಕಾರ ನಾವು ಏನು ಮಾಡಿದ್ದಕ್ಕೆ ಅವರು ಸ್ಪಂದನೆ ಮಾಡ್ಯಾರ. ಯಾವ ಕಾಲಕ್ಕೂ ಒಂದು ತಿಂಗಳು ನಮ್ಮ ಏನು ಹೊಸ ಪಿ ಎಸ್ ಐ ಇದ್ರ ಪರೀಕ್ಷೆ ಮುಂದೆ ಹಾಕೋದಿಲ್ಲ ಅಂತಿದ್ರು. ಹಠ ಹಿಡಿದ್ರು ನಮ್ಮ ಸಿದ್ದರಾಮಯ್ಯವರು ನಮಗೆ ಬ ಇವರು ನಮ್ಮ ಹೋಮ್ ಮಿನಿಸ್ಟರ್ ಕೂಡ ಸಾಕಷ್ಟು ವಾಗ್ವಾದ ಆಯಿತು ವಿಧಾನಸಭೆಯಲ್ಲಿ. ಪಾಪ ಕಡೆಗೆ ಸಿದ್ದರಾಮಯ್ಯನವರು ಒಪ್ಕೊಂಡ್ರು. ಜನವರಿ ಬಹುಶಃ ಇಪ್ಪತ್ತಾರೇನೋ ಅವರಿಗೆ ಇದು ಕೊಟ್ಟಿದ್ದಾರೆ. ನಾನು ಇನ್ನೊಂದು ಆಗ್ರಹ ಮಾಡ್ತೀನಿ ಮುಖ್ಯಮಂತ್ರಿಗಳಿಗೆ, ಇದು ಬರೀ ಬೆಂಗಳೂರಿನಲ್ಲಿ ಅಟ್ಟೆ ಎಕ್ಸಾಮ್ ಮಾಡಬಾರ್ದು. ಈಗ ಹುಬ್ಬಳ್ಳಿ, ನಮ್ಮ ಬೆಂಗಳೂರು, ಕಲಬುರ್ಗಿ ಈ ಕಡೆ ಯಾಕೆ ಬಡವ್ರು ಇರ್ತಾರೆ ಅವರೆಲ್ಲ. ಅವರು ಏನೋ ಏಟ ಸುಮಾರು ಐವತ್ತ್ಮೂರು ಸಾವಿರ ಏನೋ ಇವ್ರು ಅದಾರೆ ನಮ್ಮ ಅಭ್ಯರ್ಥಿಗಳದಾರೆ. ಐವತ್ತ್ಮೂರು ಸಾವಿರ ಜನ ಒಂದೇ ದಿವಸ ಬೆಂಗಳೂರು ನುಗ್ಗಿದ್ರೆ ರೈಲ್ವೆ ಸಿಗುವುದಿಲ್ಲ, ರೈಲ್ವೆ ಟಿಕೆಟು, ಬಸ್ ಅಂತೂ ನಮ್ಮ ಖಾಸಗಿ ಬಸ್ನವ್ರು ಸಾವಿರ ರೂಪಾಯಿ ಇದ್ದಿದ್ದು ಎರಡು ಸಾವಿರ ಮಾಡ್ತಾರೆ. ಈ ಬಡವರಿಗೆಲ್ಲ ಆಗೋದಿಲ್ಲ. ಅದಕ್ಕೆ ಮೂರು ಕಡೆ ಕೇಂದ್ರ ಮಾಡಿ ಮಾಡಬೇಕು ಅನ್ನೋದು ಒಂದು ಆಗ್ರಹ ಇದೆ.
ಸರಿ ಸರಿ ಅದ.